ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾರನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಹೀಗಿರುವದರಿಂದ ತಿಂದು ಕುಡಿಯುವ ವಿಷಯದಲ್ಲಿಯೂ ಹಬ್ಬ ಅಮವಾಸ್ಯೆ ಸಬ್ಬತು ಎಂಬುವುಗಳ ವಿಷಯದಲ್ಲಿಯೂ ನಿಮ್ಮನ್ನು ದೋಷಿಗಳೆಂದು ಯಾರು ಎಣಿಸಬಾರದು. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ನಿಮ್ಮ ವಿಷಯವಾಗಿ ಹಬ್ಬ ಹುಣ್ಣಿಮೆಗಳು ತಿಂದು ಕುಡಿಯುವ ವಿಷಯದಲ್ಲಿ ನಿಮಗೆ ಯಾರು ಏನು ಅನ್ನಬಾರದು ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ಅನೇಕ ಒಂದು ಹಬ್ಬ ಹುಣ್ಣಿಮೆಗಳು ಮತ್ತು ತಿಂದು ಕುಡಿಯುವಂತ ವಿಷಯಗಳು ಈ ಲೋಕದಲ್ಲಿದೆ. ನಾವು ಕ್ರೈಸ್ತ ಸಹೋದರರು ಮತ್ತು ಕ್ರೈಸ್ತ ಮಕ್ಕಳಾದಂತ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಯೇಸು ಕ್ರಿಸ್ತನ ಪ್ರಭಾವವನ್ನು ಧರಿಸಿಕೊಂಡವರಾಗಿ ಯೇಸು ಕ್ರಿಸ್ತನ ಮಕ್ಕಳಾಗಿ ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ನಮ್ಮನ್ನು ಈ ಲೋಕದ ಜನರು ನೋಡುವಾಗ ಈ ಲೋಕದ ಜನರಿಗೆ ನಾವು ಮಾದರಿಯಾಗಿ ಜೀವಿಸುವಂತವರಾಗಬೇಕು. ಈ ಲೋಕದಲ್ಲಿ ಹಬ್ಬ ಹುಣ್ಣಿಮೆ ತಿಂದು ಕುಡಿಯುವಂತ ಒಂದು ಸಂಗತಿಗಳಲ್ಲಿ ನಾವು ಕ್ರೈಸ್ತರಾದಂತ ನಾವು ಭಾಗವಹಿಸಿ ಈ ಲೋಕದ ಜನರು ನಮ್ಮ ವಿಷಯವಾಗಿ ಮಾತುಗಳಾಡುವ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವಾ? ಈ ಲೋಕದ ಜನರು ನಮ್ಮ ವಿಷಯವಾಗಿ ಮಾತನಾಡ್ತಾ ಇದ್ದಾರೆ ಎಂಬುದಾಗಿ ನೋಡುವಾಗ ಅನೇಕ ರೀತಿಯಾದಂತ ಮಾತುಗಳು, ಅವಹೇಳನ ಮಾತುಗಳು, ಕಾಲೆಳೆಯುವ ಮಾತುಗಳು, ಈ ಲೋಕದ ಜನರು ನಿಂದನೆ ಮಾತುಗಳು ಆಡುವಂತವರಾಗಿದ್ದಾರೆ. ನಾವು ಯೇಸು ಕ್ರಿಸ್ತನ ಮಕ್ಕಳಾಗಿದ್ದೇವೆ. ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಜೀವಿಸುವಾಗ ಆತನು ಒಂದು ತಪ್ಪನ್ನು ಮಾಡಲಿಲ್ಲ. ಯಾವ ಜನರಾದರೂ ಕೂಡ ಯೇಸು ಕ್ರಿಸ್ತನಿಗೆ ಒಂದು ಮಾತು ಅಲ್ಲದಾಡಲಿಲ್ಲ. ಆ ರೀತಿಯಾಗಿ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಜೀವಿಸಿದ್ದಾನೆ. ಆತನ ಮಕ್ಕಳಾದಂಥವರು ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ನಾವು ಜೀವಿಸುವಂತ ಜೀವಿತ ಅದು ತುಂಬಾ ಪರಿಶುದ್ಧವಾದಂಥದ್ದಿರಬೇಕು, ಶುದ್ಧವಾಗಿರುವಂತದಾಗಿರಬೇಕು, ನೀತಿಯಿಂದ ಇರಬೇಕು, ನಂಬಿಕೆಯಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು. ನಮ್ಮ ಜೀವಿತ ಪರಿಪೂರ್ಣವಾಗಿ ನಾವು ಜೀವಿಸುವ ಕಾಲವೆಲ್ಲ ಪರ್ಫೆಕ್ಟ್ ಆಗಿ ನಾವು ಜೀವಿಸುವಂತವರಾಗಬೇಕು. ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ಸುಂದರ ಸಮಯವಾಗಿದೆ. ಪೌಲನು ಕೊಲೊಸ್ಸೆಯವರಿಗೆ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನೀವು ಹಬ್ಬ ಹುಣ್ಣಿಮೆಗಳಲ್ಲಿ ತಿಂದು ಕುಡಿಯುವ ವಿಷಯಗಳಲ್ಲಿ ಎಚ್ಚರಿಕೆಯಾಗಿರ್ರಿ. ಲೋಕದ ಜನರು ನಿಮ್ಮ ವಿಷಯವಾಗಿ ಮಾತನಾಡುವ ರೀತಿಯಲ್ಲಿ ನೀವು ಜೀವಿಸಬಾರದು ಎಂಬುದಾಗಿ ವಾಕ್ಯದಲ್ಲಿ ಹೇಳ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಸಮಾಜದಲ್ಲಿ ಜೀವಿಸುವಾಗ ನಮ್ಮ ವಿಷಯವಾಗಿ ಯಾವ ಜನರು ಯಾವ ರೀತಿಯಾಗಿ ಮಾತನಾಡುತ್ತಾ ಇದ್ದಾರೆ, ನಮ್ಮ ವಿಷಯವಾಗಿ ಈ ಲೋಕದ ಜನರು ಏನ್ ಮಾತನಾಡ್ತಾ ಇದ್ದಾರೆ, ಈತನು ತಿಂದು ಕುಡಿದು ಈ ಲೋಕದಲ್ಲಿ ಅಸಹ್ಯವಾದ ಜೀವಿತ ಜೀವಿಸ್ತಾ ಇದ್ದಾನೆ, ಈತನ ಜೀವಿತ ಈ ಲೋಕದಲ್ಲಿ ನಾಶವಾಗಿ ಹೋಗಿದೆ ಎಂಬುದಾಗಿ ಅನೇಕ ಜನರು ನಮ್ಮ ವಿಷಯವಾಗಿ ಮಾತನಾಡ್ತಾ ಇದ್ದಾರೆ. ನಮ್ಮ ವಿಷಯವಾಗಿ ಲೋಕದ ಜನರು, ನೀನು ಜೀವಿಸುವುದಾದರೆ ಆ ಮಗನ ಹಾಗೆ ಜೀವಿಸು, ಆ ಮಗಳ ಹಾಗೆ ಜೀವಿಸು, ಅವರ ಜೀವಿತ ನೋಡು ಎಷ್ಟು ಸುಂದರವಾಗಿದೆ, ಅವರು ಯಾವ ರೀತಿಯಾಗಿ ಮಾತನಾಡುತ್ತಾರೆ, ಅವರು ಮಾತನಾಡುವಂತ ಮಾತು ಪ್ರೀತಿಯಿಂದ ಇದೆ, ಅವರು ನಡೆದುಕೊಳ್ಳುವಂತ ನುಡಿಗಳು ಎಷ್ಟು ಶುದ್ಧವಾಗಿದೆ ಎಂಬುದಾಗಿ ಈ ಲೋಕದ ಜನರು ನಮ್ಮ ವಿಷಯವಾಗಿ ಅವರ ಮಕ್ಕಳಿಗೆ ಅವರು ನಮ್ಮ ಜೀವಿತ ಮಾದರಿಯಾಗಿ ತೋರಿಸುವ ರೀತಿಯಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ನಾವು ಈ ಲೋಕದಲ್ಲಿ ತಿಂದು ಕುಡಿಯುವಂತ ವಿಷಯದಲ್ಲಿ ಇರುವುದಾದರೆ, ಹಬ್ಬ ಹುಣ್ಣಿಮೆ ವಿಷಯಗಳಲ್ಲಿ ನಾವು ಇರುವುದಾದರೆ, ನಮ್ಮ ಜೀವಿತವನ್ನು ನಾವು ಪರಿಶುದ್ಧರನ್ನಾಗಿ ಮಾಡಿಕೊಂಡು ದೇವರ ಮಹಿಮೆಗಾಗಿ, ಯೇಸು ಕ್ರಿಸ್ತನ ಮಹಿಮೆಗಾಗಿ ಈ ಲೋಕದಲ್ಲಿ ನಾವು ಶುದ್ಧರಾಗಿ ಜೀವಿಸುವಂತವರಾಗೋಣ. ಈ ಲೋಕದ ಯಾವುದೇ ಜನರು ನಮ್ಮ ವಿಷಯವಾಗಿ ಅವರು ಮಾತನಾಡಿಕೊಳ್ಳದ ಹಾಗೆ ನಾವು ಶುದ್ಧರಾಗಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.